Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಸಡನ್ನಾಗಿ ಪ್ಲ್ಯಾನ್ ಆಗಿದೆ ಮಾದೇಶ್ವರನ ಬೆಟ್ಟಕ್ಕೆ ಹೋಗೋದಕ್ಕೆ ಅಂದ್ಬಿಟ್ಟು. ಹಾಗಾಗಿ ಕ್ಲಾಸ್ ಮುಗಿಸ್ಕೊಬಂದು ಸ್ನಾನ ಮಾಡ್ಕೊಂಡು ಹೊರಟಿದ್ದೀನಿ ಬೇಗನೆ. ನನಗೋಸ್ಕರನೇ ಕಾಯ್ತಾಯಿದ್ರು. ಕ್ಲಾಸ್ ಮುಗಿಸ್ಕೊಂಬರೋಷ್ಟೊತ್ತು ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಕ್ಲಾಸ್ ಮುಗಿಸ್ಕೊಬಂದು ಅಮ್ಮನ ಮನೆಗೆ ಹೋಗಿ ಗಾಡಿ ತಗೊಂಡು ಈಗ ಹೊರಟಿದ್ದೀವಿ. ಹಾಗೆ ನಾನು, ನನ್ನ ಫ್ರೆಂಡು, ಅವ್ರ ಯಜಮಾನ್ರು, ಹಾಗೆ ಇನ್ನೂ ಇಬ್ಬರು ಅಣ್ಣಂದಿರು ಕೂಡ ಹೊರಟಿದ್ದೀವಿ. ತುಂಬಾ ಚೆನ್ನಾಗಿದೆ. ಫಸ್ಟ್ ಟೈಮ್ ನಾನು ಬೈಕಲ್ಲಿ ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ತಾ ಇರೋದು. ತುಂಬ ಸಲ ಹೋಗಿದ್ದೀವಿ, ಬಟ್ ಕಾರಲ್ಲಿ ಹಾಗೆ ಬಸ್ಸಲ್ಲಿ ಹೋಗಿದ್ದು, ಬಟ್ ಗಾಡೀಲಿ ಹೋಗೇ ಇರಲಿಲ್ಲ ಒಂದು ಸಲನೂ. ಹಾಗಾಗಿ ಇವತ್ತು ಎಲ್ಲರೂ ಕೂಡ ಪ್ಲ್ಯಾನ್ ಮಾಡ್ಕೊಂಡಿದ್ರು. ನನಗೆ ಗೊತ್ತಿಲ್ಲ, ಸಡನ್ನಾಗಿ ಹೇಳಿದ್ರು. ಹಾಗಾಗಿ ಕ್ಲಾಸಿಂದ ಮುಗಿಸ್ಕೊಬಂದು ಹೊರಟಿದ್ದೀವಿ. ಹಾಗೆ ಮಧ್ಯ ಗಾಡಿ ನಿಲ್ಲಿಸಿ ಸ್ವಲ್ಪ ಕಬ್ಬಿನಾಲು ಕುಡಿಯೋಣ ಅಂದ್ಬಿಟ್ಟು ಎಲ್ಲರೂ ಕೂಡ ಕಬ್ಬಿನಾಲು ಕುಡ್ಕೊಂಡು ಹೊರಟಿದ್ದೀವಿ. ಈಗ ಸ್ವಲ್ಪ ಸಂಜೆ ಆಗಿರೋದ್ರಿಂದ ಸ್ವಲ್ಪ ಮಳೆ ಬರೋ ಥರನೇ ಆಗಿತ್ತು. ಹಾಗೆ ಹೋಗೋಷ್ಟೊತ್ತಿಗೆ ಆಲ್ಮೋಸ್ಟ್ ಸಣ್ಣ ಸಣ್ಣದಾಗಿ ಹನಿತಾನೇ ಇತ್ತು ಮಳೆ. ಹಾಗೆ ಅಲ್ಗೋಗಿ ಸ್ವಲ್ಪ ಮಳೆ ಸ್ವಲ್ಪ ಜಾಸ್ತಿನೇ ಆಗ್ತಾಯಿತ್ತು. ಹಾಗೆ ಇನ್ನೂ ಸ್ವಲ್ಪ ಲೈಟಾಗಿ ಜೋರಾಗಿ ಬರೋ ತನಕ ಹೋಗೋಣ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ಹಾಗೆ ಅಷ್ಟೊತ್ತಿಗೆ ಸ್ವಲ್ಪ ಜಾಸ್ತಿನೇ ಆಯಿತು ಮಳೆ. ಹಾಗಾಗಿ ಸ್ವಲ್ಪ ಸೈಡಲ್ಲಿ ಹಾಕಿ ನಿಂತಿದ್ದು, ಸ್ವಲ್ಪ ಹೊತ್ತು ಮಳೆ ನೋಡಿಕೊಂಡು ಕಡಿಮೆ ಆದಮೇಲೆ ಹೋಗೋಣ ಅಂದ್ಬಿಟ್ಟು. ಮಳೆ ಕಡಿಮೆ ಆದಮೇಲೆ ಸ್ವಲ್ಪ ಹೊರಟು ತಿರ್ಗಾ ಮಧ್ಯ ದಾರಿಲೂ ಕೂಡ ತಿರ್ಗಾ ಮಳೆ ಬಂತು. ಹಾಗಾಗಿ ಅಲ್ಲೂ ಕೂಡ ನಿಲ್ಲಿಸಿ ಸ್ವಲ್ಪ ಹೊತ್ತು ಕಾಫಿ ಟೀ ಕುಡ್ಕೊಂಡು ಹೊರಟು. ಹಾಗೆ ಆಲ್ಮೋಸ್ಟ್ ತಾಳಬೆಟ್ಟ ರೀಚ್ ಆಗಿ ನೈಟೇ ಆಯಿತು. ಹಾಗಾಗಿ ತಾಳ್ಬೆಟ್ಟದಲ್ಲೂ ಕೂಡ ಧೂಪ ಹಾಕಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹಾಗೆ ಹೊರಟು. ಬಟ್ ವೀಡಿಯೋ ಮಾಡಿದಾಗ ಅಷ್ಟೊಂದು ಕ್ಲಿಯರಾಗಿ ಕೂಡ ಕಾಣಿಸಿಲ್ಲ, ತುಂಬಾ ಕತ್ತಲೆ ಇರೋದ್ರಿಂದ. ಹಾಗಾಗಿ ಹೊರಟಿದ್ದೀವಿ ಈಗ. ತುಂಬಾ ಚೆನ್ನಾಗಿತ್ತು, ಆದರೆ ಮಳೆ ಬಂದು ಸ್ವಲ್ಪ ಕಷ್ಟ ಆಯಿತು ಬೈಕ್ ಓಡಿಸೋದಕ್ಕೆ. ಹಾಗೆ ಬೆಟ್ಟ ರೀಚ್ ಆಗಿ ದರ್ಶನ ಮಾಡೋದಕ್ಕೆ ಅಂತ ಹೋದೋ. ಬಟ್ ದರ್ಶನ ಮಾಡೋದಕ್ಕೆ ತುಂಬಾ ರಶ್ ಇದ್ದರು, ತುಂಬಾ ಜನ ಇದ್ದರು. ಹಾಗಾಗಿ ಫಸ್ಟು ದರ್ಶನ ಮಾಡೋಣ, ನೋಡೋಣ, ಜನ ಕಡಿಮೆ ಇದ್ದರೆ ಫಸ್ಟು ದರ್ಶನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹೋದೋ. ಬಟ್ ತುಂಬಾ ಜನ ಇದ್ದರು. ಹಾಗಾಗಿ ಮಧ್ಯಾಹ್ನ ಕೂಡ ಊಟ ಸರಿಯಾಗಿ ಮಾಡಿರಲಿಲ್ಲ. ಹಾಗಾಗಿ ಫಸ್ಟು ಊಟನೇ ಮಾಡ್ಕೊಂಬರೋಣ ಅಂತ ಎಲ್ಲರೂ ಕೂಡ ಮಾತಾಡಿಕೊಂಡು ಸ್ವಲ್ಪ ಖಾಲಿ ಆಗ್ತಾರೆ ಜನ ಅಂತ ಅಂದ್ಕೊಂಡಿದ್ದು.
ಅಷ್ಟೊತ್ತಿಗೆ ಖಾಲಿ ಆಗ್ತಾರೆ ಅಂದ್ಕೊಂಡು ಫಸ್ಟ್ ಊಟ ಮಾಡ್ಕೊಂಬರೋಣ ಅಂತ ಹೋಟ್ಲಿಗೆ ಹೋದ್ವು. ಬಟ್ ದಾಸೋಹದಲ್ಲೂ ತುಂಬಾ ರಶ್ ಇತ್ತು, ಹಾಗಾಗಿ ಹೋಟ್ಲಿಗೆ ಕೂಡ ಹೋಗಿದ್ದು ನಾವು. ನಾವು ಎಲ್ಲರೂ ಕೂಡ ಊಟ ಮಾಡಿಕೊಂಡು ಅಲ್ಲೇ ಹೋಟ್ಲಲ್ಲಿ ಹೋಟ್ಲಲ್ಲೂ ಕೂಡ ತುಂಬಾ ರಶ್ ಇದ್ದರು ಊಟಕ್ಕೆ. ಊಟ ಮಾಡಿಕೊಂಡು ದರ್ಶನ ಮಾಡೋಣ ಅಂತ ಬಂದು, ಬಟ್ ದರ್ಶನಕ್ಕೂ ಇನ್ನೂ ಕಡಿಮೆನೇ ಆಗಿರಲಿಲ್ಲ ಪ ಜನ. ಹಾಗಾಗಿ ನಾವು ಟಿಕೆಟ್ಗೂ ಕೂಡ ದುಡ್ಡು ತೊಗೊಂಡು ಸ್ವಲ್ಪ ಬೇಗ ಬಿಡ್ತಾರೆ ಅಂದ್ಬಿಟ್ಟು ಇನ್ನೂರೈವತ್ತು ರೂಪಾಯಿ ಅಂದ್ಬಿಟ್ಟು ಒಬ್ರಿಗೆ ಟಿಕೆಟು, ಹಾಗಾಗಿ ಅಲ್ಲೂ ಕೂಡ ತೊಗೊಂಡು ದರ್ಶನಕ್ಕೆ ಅಂತ ಹೋದೋ. ಅಲ್ಲೂ ಕೂಡ ಇನ್ನೂರೈವತ್ತು ರೂಪಾಯಿ ಕೊಟ್ಟು ದರ್ಶನಕ್ಕೆ ಹೋದ್ರೂ ಅಲ್ಲೂ ಕೂಡ ತುಂಬಾ ರಶ್ ಇದ್ದರು. ಹಾಗಾಗಿ ಏನು ಮಾಡೋದಕ್ಕಾಗುತ್ತೆ, ರಶ್ ಇದ್ದರೂ ದರ್ಶನ ಮಾಡಲೇಬೇಕಲ್ವ, ಹಾಗಾಗಿ ಹೊರಟಿದ್ದೀವಿ ದರ್ಶನಕ್ಕೆ. ಹಾಗಾಗಿ ಒಳಗಡೆ ಏನು ದೇವಸ್ಥಾನದಲ್ಲಿ ವೀಡಿಯೋ ಮಾಡೋದಕ್ಕಾಗಿರಲಿಲ್ಲ. ಹಾಗೆ ಕ್ಯೂ ಅಲ್ಲೂ ಕೂಡ ತುಂಬ ಜನ ಇದ್ದರು ನೋಡಿ, ಎಷ್ಟೊಂದು ಜನ ಇದ್ದಾರೆ. ಹಾಗಾಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಅಂದ್ಬಿಟ್ಟು ದರ್ಶನ ಎಲ್ಲ ಮಾಡಿಕೊಂಡು ಈಗ ಈಚೆ ಬಂದಿದ್ದೀವಿ. ಈಚೆನೂ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂದ್ಬಿಟ್ಟು ದರ್ಶನ ಮಾಡ್ಕೊಂಡು ಬಂದು ಈಚೆ ಸ್ವಲ್ಪ ಹೊತ್ತು ಕೂತಿದ್ದು. ಅಲ್ಲೂ ಕೂಡ ಸ್ವಲ್ಪ ಸ್ವಲ್ಪ ಮಳೆ ಹನಿತಾನೇ ಇತ್ತು, ಹಾಗಾಗಿ ಸ್ವಲ್ಪ ಹೊತ್ತು ಕೂತಿದ್ದು ದರ್ಶನ ಮಾಡ್ಕೊಬಂದಮೇಲೆ ರೂಮ್ ಮಾಡೋಣ ಅಂದ್ಬಿಟ್ಟು ಬೆಳಗ್ಗೆ ದರ್ಶನ ಡೈರೆಕ್ಟ್ ಊರಿಗೆ ಹೋಗ್ಬೋದು ಅಂದ್ಬಿಟ್ಟು ನೈಟೇ ದರ್ಶನ ಮಾಡ್ದು. ಬೆಳಗ್ಗೆ ಏನು ದರ್ಶನ ಮಾಡಲ್ಲ, ಹಾಗಾಗಿ ಬೇಗನೆ ಹೊರಡಬೇಕು. ಹಸುಗಳೆಲ್ಲ ಇರೋದ್ರಿಂದ ಅಮ್ಮ ಒಬ್ಬರೇ ನೋಡ್ಕೊಳ್ಳೋದಕ್ಕಾಗಲ್ಲ, ಹಾಗಾಗಿ ಬೆಳಗ್ಗೆ ಬೇಗನೆ ಹೊರಡ್ತೀವಿ. ಹಾಗಾಗಿ ಈಗೇ ಫೋಟೋ ತಗೊಂಡು ಸ್ವಲ್ಪ ಮನೆಗೆಲ್ಲ ತಗೊಂಡು ಪ್ರಸಾದ ತೊಗೊಂಡು ಹೋಗೋಣ ಅಂದ್ಬಿಟ್ಟು ಹಾಗೆ ಬೈಕೆಲ್ಲ ಎತ್ಕೊಂಬರ್ತೀನಿ ಅಂತ ಅವ್ರು ಹೋಗಿರೋ. ಅಷ್ಟೊತ್ತಿಗೆ ನಾನು ನನ್ನ ಫ್ರೆಂಡ್ ಇಬ್ಬರೂ ಮೇಲ್ಗಡೆ ದರ್ಶನ ಮಾಡೋಣ ಬಸವಣ್ಣ ಅಂದ್ಬಿಟ್ಟು ಅಲ್ಲಿಗೆ ಹೋಗಿದ್ದು ದರ್ಶನ ಮಾಡ್ಕೊಬಂದು ಸ್ವಲ್ಪ ಮನೆಗೆ ಪ್ರಸಾದ ಎಲ್ಲ ತೊಗೊಂಡು ಅಷ್ಟೊತ್ತಿಗೆ ರೂಮ್ ಮಾಡಿದರು. ರೂಮ್ಗೆ ಹೋಗಿ ಸ್ವಲ್ಪ ಹೊತ್ತು ಮಲಗಿದ್ದು ಬೆಳಗ್ಗೆ ಅಷ್ಟೊತ್ತಿಗೆ ಹೋಗೋಣ ಅಂತ ಅಂದ್ಕೊಂಡು, ಬಟ್ ಹೋಗೋದಕ್ಕಾಗಲಿಲ್ಲ ಎದ್ದೇಳೋಕ್ಕೆ. ಹಾಗಾಗಿ ಸ್ವಲ್ಪ ಲೇಟಾಗಿ ಆರು ಗಂಟೆಗೆ ಎದ್ದು ಹೊರಟಿದ್ದೀವಿ. ದರ್ಶನಕ್ಕೇನು ಹೋಗಲಿಲ್ಲ, ಹಾಗಾಗಿ ಬೇಗನೆ ಹೊರಟಿದ್ದೀವಿ. ಹಾಗೆ ಹಸುಗಳಿಗೆಲ್ಲ ಹುಲ್ಲು ತರಬೇಕಲ್ವ, ಹಾಗಾಗಿ ಬೇಗನೆ ಹೊರಟಿದ್ದೀವಿ. ತುಂಬಾ ಚೆನ್ನಾಗಿತ್ತು ವ್ಯೂ. ಆಲ್ಮೋಸ್ಟ್ ತಾಳಬೆಟ್ಟ ಬಂದ್ರೂ ತುಂಬಾ ಚೆನ್ನಾಗಿತ್ತು ವ್ಯೂ. ಎಷ್ಟು ಚೆನ್ನಾಗಿತ್ತು ಅಂದರೆ ಬೆಳಗ್ಗೆ ಹೊತ್ತು ಮುಂಜಾನೆಯಲ್ಲಿ ರೋಡ್ ಸೈಡಲ್ಲಿ ಮಂಜು ಬೀಳ್ತಾ ಇರೋದೆಲ್ಲ ತುಂಬಾ ಚೆನ್ನಾಗಿತ್ತು. ಹಾಗೆ ಎಲ್ಲ ಸ್ವಲ್ಪ ಹೊತ್ತೆಲ್ಲ ನಿಂತ್ಕೊಂಡು ಫೋಟೋಸ್ಗಳೆಲ್ಲ ತಗೊಂಡು ಹೊರಟಿದ್ದೀವಿ. ತುಂಬಾ ಚೆನ್ನಾಗಿದೆ. ಬಟ್ ಈ ಥರ ವ್ಯೂ ನಾನು ಎಲ್ಲೂ ಕೂಡ ನೋಡಿರಲಿಲ್ಲ. ಒನ್ ಟೈಮ್ ಚಿಕ್ಕಮಂಗ್ಳೂರ್ಗೆ ಹೋಗಿದ್ದಾಗ ಈ ಥರ ವೆದರ್ ನೋಡಿದ್ದೆ. ಬಟ್ ಇಲ್ಲೂ ಕೂಡ ಇದೇ ಥರ ತುಂಬಾ ಚೆನ್ನಾಗಿತ್ತು, ಹಿಮ ಎಲ್ಲ ಬೀಳ್ತಾ ಇರೋದು. ಹಾಗೆ ನಿಮಗೂ ಕೂಡ ತೋರಿಸೋಣ ಅಂದ್ಬಿಟ್ಟು ವಿಡಿಯೋ ಮಾಡ್ಕೊಂಡಿದ್ದೀನಿ.
ಎಷ್ಟು ಚೆನ್ನಾಗಿದೆ ವ್ಯೂ ಅಂತ ನೋಡಿ. ಇನ್ನು ಮಳೆ ತುಂಬಾ ಮೋಡ ಎಲ್ಲ ಮುಚ್ಕೊಂಡಿರೋ ಥರ ಹೇಗೆ ಕಾಣಿಸ್ತಾ ಇದೆ ಬೆಟ್ಟ ಎಲ್ಲ ಅಂತ. ಹಾಗೆ ತಾಳ್ಬೆಟ್ಟದಲ್ಲೂ ಸ್ವಲ್ಪ ಹೊತ್ತು ಕೂ ಟೀ ಎಲ್ಲ ಕುಡ್ಕೊಂಡು ನಿಲ್ಲಿಸ್ಬಿಟ್ಟು, ಟೀ ಕಾಫಿ ಏನು ಕುಡ್ದಿರಲಿಲ್ಲ ಬೆಳಗ್ಗೆ ಬೇಗನೆ ಹೊರಟಿರೋದ್ರಿಂದ. ಹಾಗಾಗಿ ಅಲ್ಲಿ ಟೀ ಕುಡ್ಕೊಂಡು ಮತ್ತೆ ಹೊರಡಿ ಹೊರಟು ಬಂದು ಮಳವಳ್ಳಿ ಅನ್ನೂರು ಹತ್ರ ಬಂದು ಟಿಫನ್ ಮಾಡೋಣ ಅಂದ್ಬಿಟ್ಟು ಎಲ್ಲರೂ ಕೂಡ ನಿಲ್ಲಿಸಿ ಟಿಫನ್ ಮಾಡೋಕ್ಕೆ ಅಂದ್ಬಿಟ್ಟು ಇಡ್ಲಿಗೆ ಹೇಳಿದೆ. ಇಲ್ಲಿ ತುಂಬಾ ಚೆನ್ನಾಗಿ ಇಡ್ಲಿ ಮಾಡ್ತಾರೆ ಅಂತ ಹೇಳಿದರು. ಹಾಗಾಗಿ ಅದಕ್ಕೋಸ್ಕರ ಇಲ್ಲಿಗೆ ಬಂದು ನಾಷ್ಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಸತ್ಯಗ ಸೇತುವೆ ಅಂತ ಇದೆ, ಅಲ್ಲಿ ತುಂಬಾ ಚೆನ್ನಾಗಿ ಬ್ರಿಡ್ಜೆಲ್ಲ ಕಟ್ತಾಯಿದ್ರು. ಅಲ್ಲೂ ಕೂಡ ತುಂಬಾ ಚೆನ್ನಾಗಿತ್ತು ವ್ಯೂ ಅಂದ್ಬಿಟ್ಟು ಅಲ್ಲೂ ಕೂಡ ಫೋಟೋಸ್ಗಳು ತಗೊಂಡು ಹೊರಟು ಈಗ ಆತ್ಮಲಿಂಗೇಶ್ವರ ದೇವಸ್ಥಾನಕ್ಕೂ ಕೂಡ ಹೊರಡೋಣ ಅಂದ್ಬಿಟ್ಟು ಅಲ್ಲಿಗೂ ಕೂಡ ಬಂದಿದ್ದು. ಅಲ್ಲೂ ಕೂಡ ಎಲ್ಲರೂ ಬೈಕ್ ಪಾರ್ಕಿಂಗ್ ಮಾಡಿ ಈಗ ಅಲ್ಲೂ ಕೂಡ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾನೆ ಹತ್ರ ಇರೋದ್ರಿಂದ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಅಲ್ಲೂ ಕೂಡ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ನಮಸ್ಕಾರ ಮಾಡಿಕೊಂಡು ಹೋಗೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ತುಂಬಾ ಲೇಟಾಗಿ ಹೋಗಿದೆ, ಆದರೂ ಕೂಡ ಬಂದಿದ್ದೀವಲ್ಲ, ಇನ್ನೊಂದು ಸಲ ಬರೋದಕ್ಕಾಗಲ್ಲ ಅಂದ್ಬಿಟ್ಟು ಬಂದಿದ್ದೀವಿ, ನೋಡ್ಕೊಂಡು ಹೋಗೋಣ ಅಂತ. ತುಂಬಾ ದಿನ ಆಗಿತ್ತು ನಾನು ಇಲ್ಲಿಗೆ ಬಂದು. ತುಂಬ ಸಲ ಬರ್ತಾ ಇರ್ತೀನಿ ಇಲ್ಲಿಗೆ, ಯಾವಾಗೂ ಕೂಡ ಈ ದೇವಸ್ಥಾನಕ್ಕೆ ಬಂದರೆ ಏನೋ ಒಂಥರ ನೆಮ್ಮದಿ ಅನ್ನೋ ಥರ ಫೀಲ್ ಆಗುತ್ತೆ, ಹಾಗಾಗಿ ಬರ್ತಾ ಇರ್ತೀವಿ. ಹಾಗೆ ಅಲ್ಲೂ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಕೆಳಗಡೆ ಇಳೀತಾ ಇದ್ದೀವಿ. ಹಾಗೆ ಈ ವಿಡಿಯೋನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಯಾರು ಸ್ಕಿಪ್ ಮಾಡ್ದೇ ಈ ವಿಡಿಯೋನ ನೋಡಿ. ತುಂಬಾ ಚೆನ್ನ ಈ ವಿಡಿಯೋನ ತುಂಬ ಇಷ್ಟಪಟ್ಟು ಮಾಡಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you.